ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಮತ್ತು ಗ್ರ್ಯಾಂಡಾಗಿ ಕಾಣಿಸುವಂತಹ ಕುಚ್ಚಿನ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತಾದರೆ ನನ್ನ ಚಾನಲ್ನ ಇವಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಕುಚ್ಚನ್ನು ಹೇಗೆ ಕಟ್ಟೋದು ಅಂತ ನೋಡೋಣ. ತುಂಬ ಸುಲಭದ ಕುಚ್ಚಿನ ಡಿಸೈನ್ ಇದು, ನೋಡೋದಕ್ಕೆ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿಯಾಗಿ ಟೆಸಲ್ಸ್ನ ರೆಡಿ ಮಾಡ್ಕೋಬೇಕು ಫಸ್ಟು. ನಂತರ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ನಾರ್ಮಲ್ ಸೂಜಿ ದಾರವನ್ನು ತಗೊಂಡಿದ್ದೀನಿ. ಹೀಗೆ ಬಟ್ಟೆಗೆ ಒಂದೆರಡು ಬಾರಿ ಹಾಕಿಬಿಟ್ಟು ಟೈಟ್ ಮಾಡ್ಕೋಬೇಕು. ನೆಕ್ಸ್ಟು ಗೋಲ್ಡನ್ ಬೀಡ್ಸ್ ಇರುತ್ತಲ್ಲ, ಅದರಲ್ಲಿ 2 ಬೀಡ್ಸ್ ಹಾಕ್ತಾಯಿದ್ದೀನಿ ನಾನು. 2 ಬೀಡ್ಸ್ ಹಾಕಿ ಇದು ಒಂದು ಕುಚ್ಚು ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕ್ಕೋಬೇಕು ಟೆಸಲ್ಸ್ನ. ನಂತರ ಮತ್ತೊಂದು 2 ಗೋಲ್ಡನ್ ಬೀಡ್ಸ್ ಹಾಕ್ತಾಯಿದ್ದೀನಿ. ಹೀಗೆ ಹಾಕಿ ನೋಡಿ, ಬಟ್ಟೆಗೆ ಮತ್ತೆ ನಾಟನ್ನು ಹಾಕ್ತಾಯಿದ್ದೀನಿ. ಟೈಟ್ ಮಾಡ್ಕೋಬೇಕು. ನೆಕ್ಸ್ಟು ಹೀಗೆ ದಾರವನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಬರುತ್ತೆ. ನೆಕ್ಸ್ಟು ನಾನು ಇಲ್ಲಿ 2 ಇಂಚ್ ಗ್ಯಾಪಲ್ಲಿ ನೋಡಿ ಮತ್ತೆ ಇದೇ ರೀತಿ ಕುಚ್ಚನ್ನು ಕಟ್ಕೋತಾ ಇದ್ದೀನಿ. ಸೀರೆಗೆಲ್ಲ ಹಾಕೋದಾದರೆ ಫಸ್ಟೇ ಮಾರ್ಕ್ ಮಾಡ್ಕೊಂಡಿರಬೇಕು, ಆಗ ಹಾಕ್ಕೊಂಡು ಹೋಗೋದಕ್ಕೆ ಸುಲಭ ಆಗುತ್ತೆ.
ಎರಡು ಬೀಡ್ಸು ಮತ್ತು ರೆಡಿ ಮಾಡ್ಕೊಂಡಿರೋ ಟೆಸಲ್ಲು, ನಂತರ ಮತ್ತೆರಡು ಬೀಡ್ಸ್. ನಂತರ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಇದೇ ರೀತಿ ರೆಡಿ ಮಾಡ್ಕೊಂಡಿರೋ ಟೆಸಲ್ಸ್ನೆಲ್ಲ ನಾನು ಕುಚ್ಚನ್ನು ಕಟ್ಕೋತಾ ಇದ್ದೀನಿ. ನೋಡಿ, ಇವಾಗ ಕುಚ್ಚಷ್ಟು ಕಟ್ಟಿ ರೆಡಿಯಾಗಿದೆ. ನಂತರ ಮಧ್ಯದಲ್ಲಿ ಈ ಒಂದು ಕುಚ್ಚಿಂದ ಒಂದು ಕುಚ್ಚಿಗೆ ಗ್ಯಾಪ್ ಬರುತ್ತಲ್ಲ, ಅಲ್ಲಿ ನಾನು ಒಂದು ಸೂಜಿಯನ್ನು ಉಪಯೋಗಿಸ್ಕೊಂಡು ಹೋಲ್ ಮಾಡ್ಕೊಂಡಿದ್ದೀನಿ. ನಂತರ ಈ ರೆಡಿ ಮಾಡ್ಕೊಂಡಿರೋ ಕುಚ್ಚಿನ ದಾರವನ್ನು ಇದ್ರೊಳಗೆ ಹಾಕ್ಕೋತಾ ಇದ್ದೀನಿ. ನೋಡಿ, ಇವಾಗ ಈ ಕುಚ್ಚು ಕಟ್ತಿದ್ದೀವಲ್ಲ, ಇದು ಮೊದಲು ನಾವು ಕುಚ್ಚನ್ನು ರೆಡಿ ಮಾಡ್ಕೊಂಡಿದ್ವಲ್ಲ ಅದಕ್ಕಿಂತ ಸ್ವಲ್ಪ ಶಾರ್ಟ್ ಇರಬೇಕು. ಹೀಗೆ ಕಟ್ ಮಾಡಿಕೊಂಡು ನಂತರ ಗೋಲ್ಡನ್ ಥ್ರೆಡ್ಡಿಂದ not ಹಾಕ್ಕೋತಾ ಇದ್ದೀನಿ. ನಂತರ ಹೀಗೆ ಹಿಂದೆ ತಿರುಗಿಸ್ಬಿಟ್ಟು ನಾಟನ್ನು ಹಾಕ್ಕೋಬೇಕು.
ನಾಟ್ ಹಾಕಿದ ನಂತರ ಅಷ್ಟು ದಾರವನ್ನು ಹೀಗಿಟ್ಕೊಂಡು ಒಂದೇ ಸ್ಟ್ರೈಟಾಗಿ ಇರುವಂತೆ ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ಈ ಕುಚ್ಚಿನ ಲೆಂತ್ಗೂ ಇದಕ್ಕೂ ನೋಡಿ, ಇದು ಉದ್ದ ಬಂದಿದೆ, ಇದು ಸ್ವಲ್ಪ ಶಾರ್ಟ್ ಬರುತ್ತೆ. ಇದೇ ರೀತಿಯಲ್ಲಿ ಮಧ್ಯ ಮಧ್ಯದಲ್ಲಿ ಕುಚ್ಚನ್ನು ಕಟ್ಕೋತಾ ಇದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ಸುಂದರವಾಗಿ ಹಾಕುವಂತಹ ಮತ್ತು ಸುಲಭವಾಗಿ ಹಾಕ್ಬೋದು ಈ ಸೀರೆ ಕುಚ್ಚಿನ ಡಿಸೈನು. ಎಷ್ಟು ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ನೋಡಿ. ಕಲರ್ ಕಾಂಬಿನೇಷನ್ನು ಸಹ ಪರ್ಫೆಕ್ಟ್ ಆಗಿದೆ. ಅಂದರೆ ಒಂದು ಕುಚ್ಚು ಲಾಂಗ್ ಬಂದು ಒಂದು ಈ ಕುಚ್ಚೆಲ್ಲ ಶಾರ್ಟ್ ಬಂದರೆ ಹೈಲೈಟ್ ಆಗಿ ಕಾಣಿಸುತ್ತೆ. ಒಮ್ಮೆ ಕುಚ್ಚನ್ನು ಕಟ್ಟೋದಕ್ಕಿಂತ ಮುಂಚೆ ನೀಟಾಗಿ ಐರನ್ ಮಾಡ್ಕೋಬೇಕು ಸಿಲ್ಕ್ ಥ್ರೆಡನ್ನ, ಅಥವಾ ಹೇರ್ ಸ್ಟ್ರೈಟ್ನರ್ ಏನಾದ್ರು ಇದ್ದರೆ ಹೇರ್ ಸ್ಟ್ರೈಟ್ನರಲ್ಲೂ ಸಹ ಸ್ಟ್ರೈಟ್ ಮಾಡ್ಕೋಬಹುದು. ಮತ್ತು ಒಮ್ಮೆ ಕುಚ್ಚನ್ನು ಕಟ್ಟಿ ಆದಮೇಲೂ ಸಹ ಒಮ್ಮೆ ಸ್ಟ್ರೈಟ್ ಮಾಡ್ಕೋಬಹುದು. ಅದು ಸಹ ನೀಟಾಗಿ ನಾವು ಕುಚ್ಚನ್ನು ಮೇಂಟೈನ್ ಮಾಡೋದಕ್ಕೆ ಆಗತ್ತೆ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ಒಮ್ಮೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಕುಚ್ಚಿನ ಡಿಸೈನ್ನ ಕಲ್ತ ಹಾಗೆ ಆಗತ್ತೆ. ಮತ್ತು ನಾನು ಈಗ ಆಲ್ರೆಡಿ ಅನೇಕ ಕುಚ್ಚಿನ ಡಿಸೈನ್ಗಳನ್ನು ಹಾಕಿದ್ದೀನಿ, ನೀವು ಸಹ ಎಲ್ಲ ಒಮ್ಮೆ ನೋಡಿ ಟ್ರೈ ಮಾಡಿ. ಪ್ಲೇಲಿಸ್ಟ್ನಲ್ಲಿ ಸಿಗತ್ತೆ ನಿಮಗೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.